ಸರ್, ನಿಮ್ಮ ಹೊಲ್ದಾಗ ಒಂದ್ ಯಾವ್ದೋ ಗಿಡ ಬೆಳೆದಿರ, ಆ ಗಿಡದ ಮಾಹಿತಿ ಸರ್.
ಇದು ಅಂಟುವಾಳ ಗಿಡ ಅಂತಾರೆ ಸರ್.
ಹ್ಞೂ ಸರ್.
ಅಂಟುವಾಳ ಗಿಡ ಅಂದ್ರೆ ಇಂಗ್ಲೀಷ್ನಾಗ ಸೋಪ್ ನಟ್ ಅಂತಾರೆ.
ಹಾಂ
ಸೋಪ್ ನಟ್ ಅಂದ್ರೆ ಸಬ್ಕಾರದ ಗಿಡಗಳು ಅಂತ.
ಹಾಂ, ಓಕೆ.
ಇದು ನೀವು ಜರಿ ಕಡಿದ್ರೆ ಔಷಧಿ ಗುಣ ಐತಿ ಇದ್ರಲ್ಲಿ.
ಹಾಂ, ಜರಿಕಲ್.
ಜರಿ ಹುಳ ಕಡಿದ್ರೆ ಔಷಧಿ ಗುಣ ಇದಕ್ಕಿದೆ. ಆಮೇಲೆ ಇದನ್ನ ಶಾಂಪೂ ತಯಾರು ಮಾಡ್ತಾರೆ. ತಲೆಗೆ ಹಚ್ಚಿ ವಾಶ್ ಮಾಡ್ಕೊಳ್ಳೋಕೆ ಶಾಂಪೂ ತಯಾರಾಗುತ್ತೆ, ಸಬ್ಕಾರ ತಯಾರಾಗುತ್ತೆ, ಸಬ್ಕಾರ ಪುಡಿ ತಯಾರಾಗುತ್ತೆ ಇದ್ರ ಬೀಜದಿಂದ.
ಇದ್ರ ಬೀಜದಿಂದ ಸರ್.
ಇದರ ಬೀಜದಿಂದ.
ಹ್ಮ್ ಹ್ಮ್
ಇದು ಅರಣ್ಯ ಇಲಾಖೆಯಲ್ಲಿ ಬೆಳೆಯುವಂಥ ಸಸ್ಯಗಳೇ ಇವು.
ನೈಸರ್ಗಿಕ ಸಾಬೂನು.
ಹ್ಮ್
ಅರಣ್ಯ ಕೃಷಿನೇ ಇದು.
ಹ್ಮ್ ಹ್ಮ್.
ಇದನ್ನ ತಂದು ಒಂದು 50 ಗಿಡ ಹಚ್ಚಿದ್ದೀನಿ.
50 ಗಿಡ ಹಚ್ಚಿ.
50 ಗಿಡ ಹಚ್ಚಿರಿ.
ಆಮೇಲೆ ನಾವೀಗ ಇದನ್ನ ಉಪಯೋಗ ಮಾಡ್ತಿದ್ದೇವೆ.
ಹ್ಮ್.
ಕರೋನಾ ಬಂದಾಗ ಎಲ್ಲರೂ ಅದು ಕೈಗೆ ಹಾಕೋ ಎಣ್ಣೆ ಹಚ್ಚಿ ತಿಕ್ಕಿದ್ರೆ ನಾವು ಈ ಗಿಡಗಳ ಬೀಜಗಳನ್ನ ಹಚ್ಚಿ ತಿಕ್ಕಿ ವಾಶ್ ಮಾಡ್ತಿದ್ವಿ.
ಹಾಂ, ಅಂದ್ರೆ
ಓ.
ಇವತ್ತಿಗೂ ಇದಾವೆ ಬೀಜ, ಅದನ್ನ ಹಚ್ಚಿ ತಿಕ್ಬಿಟ್ರೆ ನಿಮ್ಮ ಅಂಗ್ರೇಜಿಯವ್ರು ಕೊಟ್ಟದ್ದಕ್ಕಿಂತ
ಹ್ಮ್.
ಹಾಂ, ಒಳ್ಳೆ ಡಿಟರ್ಜೆಂಟ್
ಇದು ಉತ್ತಮವಾದ ರಿಸಲ್ಟ್ ಇದೆ. ಇದರಲ್ಲಿ
ಓ.
ಅಂಟುವಾಳ ಗಿಡ.
ಹ್ಮ್ ಸರ್, ಇದು ಮತ್ತೆ ಎದೆದಕ್ ಬರ್ತರಿ ಕಾಯಿ?
ಮಾಡೋದು ಮಾಡ್ತಾರೆ.
ಇದ್ರ ಕಾಯಿ ಜರಿ ಕಡಿದ್ರೆ ಔಷಧಿ ಆಗುತ್ತೆ.
ಹ್ಮ್.
ಆಮೇಲೆ ತಲೆ ವಾಶ್ ಮಾಡ್ಕೊಳ್ಳೋಕ್ಕೆ ಶಾಂಪೂ ಆಗುತ್ತೆ, ಸಬ್ಕಾರ ಆಗುತ್ತೆ.
ಹ್ಞೂ.
ಆಮೇಲೆ ನಾವು ಬಟ್ಟೆ ಇದ್ರಲ್ಲೇ ವಾಶ್ ಮಾಡ್ತೀವಿ.
ಸರ್, ಇದು ಏನ ಕೈಯಾಗ ಹಿಡಿದಿರಿ?
ಕೈಯಾಗ ಹಿಡಿದು ಇದನ್ನ ಹಚ್ಚಿ ತಿಕ್ಕಿ ಸ್ವಲ್ಪ ನೀರು ಹಾಕಿದ್ರೆ ಗೊಡಲ್ಲಿ ಒಂದಿಷ್ಟು ನೀರು ತೊಗೊಂಬರ್ತೀವಿ.
ಹ್ಮ್.
ಮತ್ತೆ ಈ ಸರ್, ಇದು ಅಂಟವಾಳದ ಗಿಡದ ಬೀಜಗಳ ಮತ್ತೆ ಎಲೆ ಎದೆದಕ್ಕೆ ಉಪಯೋಗಿಸ್ತಾರೆ? ಯಾವ?
ಇದು ಅಂಟುವಾಳದ ಬೀಜಗಳನ್ನು ಬಂಗಾರ ತೊಳಿಲಿಕ್ಕೆ, ಬಂಗಾರ ಸಾಮಾನು ಸರ, ಅವನು ಉಂಗುರ ಅವನ್ನೆಲ್ಲನ ತೊಳಿಲಿಕ್ಕೆ ವಾಶ್ ಮಾಡಲಿಕ್ಕೆ ಇದನ್ನ ಉಪಯೋಗ ಮಾಡ್ತಾರೆ.
ಹ್ಮ್ ಹ್ಮ್. ಓಕೆ.
ಬಂಗಾರ ತೊಳಿಬೋದ್ರಿ. ಮತ್ ಬೇರೆ ಬೇರೆ ಪಾತ್ರೆಗಳು.
ಬಂಗಾರ ತೊಳಿಲಿಕ್ಕೆ ಬೇರೆ ಬೇರೆ ಇವು ಉಳ್ಕಿದ ಬಟ್ಟೆ ಒಗಿಬೋದು,
ಪಾತ್ರೆ ಸರ್?
ಪಾತ್ರೆನೂ ತಿಕ್ಬೋದು.
ಹ್ಮ್ ಹ್ಮ್.
ಪಾತ್ರೆನೂ ನಾವು ತೊಳಿತೀವಿ ಅದರಲ್ಲೇನೆ.
ಹ್ಮ್ ಹ್ಮ್.
ಎಂಥ ಕಲೆಗಳಿದ್ರು ಪಾತ್ರೆ ಹೋಗ್ತಾ ಇದೆ.
ಇದು ಬೀಜ ಮತ್ತು ಎರಡು ಎಲೆ ಎರಡು ಉಪಯೋಗ ಮಾಡ್ಬೋದು.
ಎರಡು ಉಪಯೋಗ ಮಾಡ್ಬೋದು. ಎಲೆಯೊಳಗೂ ಅದ್ರದ ಸೋಪಿನ ಗುಣ ಇದೆ.
ಹ್ಮ್. ಇದ್ರ ಹೆಸರು ಸರ್?
ಅಂಟುವಾಳ ಅಂದ್ರೆ.
ಅಂಟುವಾಳ ರೀ.
ಆಮೇಲೆ ಇದಕ್ಕೆ ಸೋಪ್ ನಟ್ ಅಂತಾರೆ ಇಂಗ್ಲೀಷ್ನವರು.
ಸರ್, ನಾವು ಊಟ ಮಾಡಕ್ ಏನಾರ ತಿನ್ನಕ್ ಬಳಸ್ಬೋದಾ ಅಥವಾ ಇಲ್ಲ?
ಇಲ್ಲ ಇಲ್ಲ, ಬರಲ್ಲ.
ಬರೇ ನಾವು ಏನು ತೊಳೆಯೋದಕ್ಕಾಗಿ.
ಬರೇ ವಾಶ್ ಮಾಡೋದಕ್ಕೆ,
ವಾಶ್ ಮಾಡಿ
ಹ್ಮ್ ಹ್ಮ್.
ಬಂಗಾರ ತೊಳೆಯೋದಕ್ಕೆ, ಬಟ್ಟೆ ವಾಶ್ ಮಾಡೋಕೆ, ಕೈ ವಾಶ್ ಮಾಡ್ಕೊಳ್ಳೋಕ್ಕೆ ಇದು
ಹ್ಮ್.
ಒಂಥರ ನೈಸರ್ಗಿಕ ಸಾಬೂನು,
ಉತ್ಕೃಷ್ಟವಾದ. ಸ್ನಾನ ಮಾಡ್ಲಿಕ್ಕೂ ಬರುತ್ತೆ.
ನೈಸರ್ಗಿಕ ನೈಸರ್ಗಿಕ ಸಾಬೂನಿ ಗಿಡ ಸರ್.
ನೈಸರ್ಗಿಕ ಸಾಬೂನು,
ಹೌದು.
ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ನೈಸರ್ಗಿಕ ಸಾಬೂನು.
ಹ್ಮ್
ಆಯ್ತು. ಈ ಎಲ್ಲ ಬೆಳೆಗಳನ್ನ ಬೆಳಿಲಿಕ್ಕೆ ಮೂಲ ಪ್ರೇರಣೆ ನಾವು 2006ರಲ್ಲಿ ಹ್ಞೂ ರೀ.
ನಮ್ಮ ಸಾಹುಕಾರ ನಾಗನೂರ್ ಸಾಹುಕಾರ ಒಂದು ಅಪೇಕ್ಷೆಯಂತೆ ನಾವಿಲ್ಲಿ ಮುಂಡ್ರಿಗಿ ತಾಲೂಕ ಔಷಧಿ ಸಸ್ಯ ಸುಗಂಧ ದ್ರವ್ಯ ಬೆಳೆಗಾರರ ಸಂಘ ಅಂತ ಹೇಳಿ
ಹ್ಮ್ ಹ್ಮ್
ಸಾವಯವ ಕೃಷಿ.
ಸಾವಯವ ಕೃಷಿ ಔಷಧಿ ಸಸ್ಯ ಸುಗಂಧ ಬೆಳೆಗಾರರ ಮತ್ತು ಸಾವಯವ ಕೃಷಿಕರ ಸಂಘ ಅಂತ ಹೇಳಿ ನಾವು ರಿಜಿಸ್ಟ್ರೇಷನ್ ಮಾಡಿಕೊಂಡು ಅದರ ಮೂಲಕ ಸುಮಾರು ಒಂದು 500 ರೈತರನ್ನ ನಾವು ಈ ಸಂಘದಲ್ಲಿ ಸದಸ್ಯರನ್ನ ಮಾಡಿಕೊಂಡು ಸಾವಯವ ಕೃಷಿಯನ್ನು ಪ್ರಚಾರ ಮಾಡುವಂಥ ಕೆಲಸನೂ ಕೂಡ ಈ ಸಂಘದ ಮೂಲಕ ಮಾಡಿ ಇಲ್ಲಿ ಬೆಳೆದಂಥ ಔಷಧಿ ಸಸ್ಯಗಳನ್ನ ಬೇರೆ ಕಡೆ ಏನು ಈ ಕೆಲವೊಂದಿಷ್ಟು ಔಷಧಿ ಸಸ್ಯಗಳಿಂದ ಉತ್ಪಾದನೆಯನ್ನ ಮಾಡಿ ಮಾರುಕಟ್ಟೆಗೆ ಮಾರ್ತಕ್ಕಂಥ ಒಂದು ಫ್ಯಾಕ್ಟ್ರಿಗಳ ಮೂಲಕ, ಕಂಪನಿಗಳ ಮೂಲಕ ನಾವು ಬೈಬ್ಯಾಕ್ ಅಗ್ರಿಮೆಂಟ್ ಮಾಡಿಕೊಂಡು ಈ ಒಂದು ಬೆಳೆದಂಥ ಬೆಳೆಗಳನ್ನು ಕೂಡ ಅವರಿಗೆ ನಾವು ಅವರು ನಿಗದಿ ಮಾಡಿರ್ತಕ್ಕಂಥ ನಮ್ಮ ಅವರ ಒಂದು ಒಪ್ಪಂದದ ಒಂದು ಏನು ರೇಟ್ ಐತಿ ಆ ರೇಟಿಗೆ ನಾವು ಇದನ್ನು ಮಾರಾಟ ಕೂಡ ಮಾಡಿವಿ.
ಹ್ಮ್ ಹ್ಞೂ ರೀ.
ಇಲ್ಲೇ ಸುಮಾರು 5 ಎಕರೆದಲ್ಲಿ
ಈ ಗಿಡದ
ಹ್ಮ್
ತುಳಸಿಯನ್ನ ಬೆಳೆದು ಅಲ್ಲಿ ನ್ಯಾಚುರಲ್ ರೆಮಿಡೀಸ್ ಕಂಪನಿ ಬೆಂಗಳೂರು ಅವರಿಗೆ ಬೈಬ್ಯಾಕ್ ಅಗ್ರಿಮೆಂಟ್ ಮಾಡಿಕೊಂಡು ಅದರ ಕ್ಷೇತ್ರೋತ್ಸವ ಮಾಡಿ ಆ ಒಂದು ಉತ್ಪನ್ನಗಳು ಕೂಡ ನಾವು ಮಾರಾಟ ಮಾಡಿರ್ತಕ್ಕಂಥದ್ದು.
ಹ್ಮ್
ಜೊತೆಗೆ ಸಾವಯವ ಕೃಷಿಯನ್ನ ಪ್ರಚಾರ ಮಾಡುವಂಥದ್ದು, ಹೆಚ್ಚೆಚ್ಚು ರೈತರಿಗೆ ಅವೇರ್ನೆಸ್ ಬರುವ ಹಾಗೆ ಔಷಧಿ ಸಸ್ಯಗಳನ್ನ ಮರ ಆಧಾರಿತ ಕೃಷಿಯನ್ನ ಮಾಡುವುದ್ರ ಮೂಲಕ ಪ್ರೇರೇಪಣೆ ಮಾಡುವಂಥ ಸದುದ್ದೇಶವನ್ನು ಇಟ್ಕೊಂಡು 2006ರಲ್ಲಿ ನಾವು ಒಂದು ಔಷಧಿ ಸಸ್ಯ ಸುಗಂಧ ದ್ರವ್ಯ ಸಾವಯವ ಬೆಳೆಗಾರರ ಸಂಘ ಅಂತ ಮಾಡಿಕೊಂಡು ಇಲ್ಲಿವರೆಗೆ ಆ ಕೆಲಸಗಳನ್ನ ಮಾಡ್ತಾ ಬಂದೀವಿ.
ಹ್ಮ್ ಮಾಡ್ತಾವ ಇನ್ನೂ ಅದು ರನ್ನಿಂಗ್ ಐತ್ರಿ?
ರನ್ನಿಂಗ್ ಇದೆ ಇದೆ.
ಸರ್, ಇದನ್ನ ಮಾರಾಟ ಮಾಡ್ರಿ ಅಂಟುವಾಳ ಗಿಡ ಏನಾದ
ಎಂಟು ಇಲ್ಲ.
ಇಲ್ಲ, ಇನ್ನೂ ಮಾರಾಟ ಆಗಿಲ್ಲ, ಇನ್ನೂ ಸ್ವಲ್ಪ ಡೆವಲಪ್ ಆಗ್ಬೇಕು.
ಎಲ್ಲಿ? ಎಷ್ಟು ವರ್ಷದ ಗಿಡ ಸರ್ ಇವೆಲ್ಲ?
ಇದು 6 ವರ್ಷದ ಗಿಡ ರೀ.
6 ವರ್ಷದ ಗಿಡ ರೀ.
6 ವರ್ಷದ.
ಓಕೆ ಸರ್, ಒಳ್ಳೆ ಮಾಹಿತಿ ಕೊಟ್ಟಿದ್ರಿ, ತಮ್ಮ ಧನ್ಯವಾದಗಳು ರೀ.
ಎಸ್, ನಮಸ್ಕಾರ, ನಮಸ್ಕಾರ.
ಎಸ್.
ಅವ್ರು ಏನ್ ಮಾಡಿದ್ರು? ಅವ್ರು ಚಂದ ಐತಿ ಮಳೆ.
ಇಲ್ಲಿ.
ಒಳಗ್ ಕುಂತ್ ಬಿಡನ್ರಿ, ಒಳಗ್ ಹೋಗ್ಬರ್ರಿ, ಒಳಗ್ ಕುಂತ್ ಬಿಡ್ರಿ. ಇಲ್ಲ, ಅವ್ರ ಹೋಗ್ತಾರ.